ಹ್ಮ್.
ಸೊ ಬಹಳ ಮುಖ್ಯವಾಗಿ ಪೇರೆಂಟ್ಸಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಒಂದು ಅವರು ಹೃದಯನ ಕಲ್ಲು ಮಾಡ್ಕೊಂಡ್ರು ಅಂತ ಹೇಳಿದ್ರು ತಪ್ಪಾಗಲಾರ್ದು.
ಹ್ಮ್.
ಯಾಕಂದ್ರೆ ಹಾಸ್ಟೆಲ್ ಲೈಫ್ ಅಂತ ಬಂದಾಗ ನಮ್ಮನ್ನ ಅವ್ರು ಬಿಟ್ಟು ಹೋಗ್ತಾ ಇದ್ರಲ್ಲ, ಸೊ ನಮಗೆ ಸಹಜವಾಗಿ ಹೋಮ್ ಸಿಕ್ ಅನ್ನೋ ಕಾಡ್ತಾ ಇತ್ತು.
ಹ್ಮ್. ಹೌದೌದು.
ಸೊ
ಅದನ್ನೆಲ್ಲ ನೋಡಿದಾಗ ನಮ್ಮ ತಂದೆ ತಾಯಿಗಳು ನಮಗೆ ವಾರಕ್ಕೆ ತಿಂಗಳಿಗೆ ಬಂದು ನಮ್ಮನ್ನು ನೋಡ್ತಾ ಇದ್ದಿದ್ದು ನೋಡಿ ನಮ್ಮ ಶಾಲೆ ಆಡಳಿತ ಮಂಡಳಿಯವರು ನಮ್ಮ ತಂದೆ ತಾಯಿಗೆ ನಿಮ್ಮ ಆದರ್ಶ ತಂದೆ ತಾಯಿ ಅಂತ ಹೇಳಿ ಹೊಗಳ್ತಾ ಇದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಎಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ನಿಮ್ಮ ಸಂಪನ್ಮೂಲಗಳನ್ನ ಎಲ್ಲಿ ಹೂಡ್ತೀರಾ ಅಂದ್ರೆ ಅಲ್ಲಿ ಎಲ್ಲಿ ನಿಮಗೆ ಅಲ್ಲಿ ಪ್ರತಿಫಲ ಬರುತ್ತೆ ಹಂಗೆ. ಆದ್ರೆ ನಮ್ಮ ತಂದೆ ತಾಯಿಗಳು ಅವರ ಕೈಯಲ್ಲಿ ಏನು ಸಾಧ್ಯ ಆಗತ್ತೋ ಅದನ್ನ ನಮಗೆ ಮಾಡಿದ್ರು. ಅಂದ್ರೆ
ಸರ್, ಇವಾಗ ಕುಟುಂಬ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯ. ಕುಟುಂಬದ ಸಪೋರ್ಟ್ ಇಲ್ದಲೆ ಏನೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಜೀವನದಲ್ಲಿ ನಿಮ್ಮ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ ಫ್ಯಾಮಿಲಿಗೆ?
ಖಂಡಿತ ಈಗ ಏನಾಗುತ್ತೆ ಅಂದರೆ, ಪೇರೆಂಟ್ಸ್ ಅಂತ ಹೇಳ್ತಾರಲ್ಲ, ತಾಯಿಯ ಮೊದಲ ಗುರು ಅನ್ನೋದು ಹೇಳ್ತಾರಲ್ಲ.
ಹ್ಮ್. ಹ್ಮ್.
ಸೊ ಭಾಳ ಮುಖ್ಯವಾಗಿ ನಮಗೆ ಬೇಕಾದ ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲಿ ಒಂದಷ್ಟು ಏನು ಬೇಸಿಕ್ಸ್ಗಳು ಹೇಳ್ಕೊಡ್ತಾರಲ್ಲ, ಸ್ಪೆಲ್ಲಿಂಗ್ಸ್ ಆಗಿರ್ಬೋದು, ಮತ್ತು ಯಾವ್ಯಾವುದಕ್ಕೆ ಏನೇನು ಹೇಳ್ತಾರೆ ಇಂಗ್ಲೀಷ್ನಲ್ಲಿ, ಆ ಥರದ್ದೆಲ್ಲ ಕಲಿಸಿದ್ರು.
ಹೌದು. ಹ್ಮ್.
ಮತ್ತು ಸ್ಕೂಲಿಗೆ ಸೇರಿದಾಗ ನಾವು ಈಗ ನಮ್ಮ ಒಂದು ಇದು ಅಂದರೆ ಇನ್ಕ್ಲೂಡಿಂಗ್ ಪ್ರೊಫೆಷನಲ್ಲು ನಾನು 20 ಇಯರ್ಸ್ ಹಾಸ್ಟೆಲ್ ಲೈಫನ್ನು ಕಳೆದಿದ್ದೇನೆ.
ಹ್ಮ್.
ಸೊ ಭಾಳ ಮುಖ್ಯವಾಗಿ ಪೇರೆಂಟ್ಸಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಒಂದು ಅವರು ಹೃದಯನ ಕಲ್ಲು ಮಾಡ್ಕೊಂಡ್ರು ಅಂತ ಹೇಳಿದ್ರು ತಪ್ಪಾಗಲಾರ್ದು.
ಹ್ಮ್.
ಯಾಕಂದರೆ ಹಾಸ್ಟೆಲ್ ಲೈಫ್ ಅಂತ ಬಂದಾಗ ನಮ್ಮನ್ನ ಅವ್ರು ಬಿಟ್ಟು ಹೋಗ್ತಾ ಇದ್ರಲ್ಲ, ಸೊ ನಮಗೆ ಸಹಜವಾಗಿ ಹೋಮ್ ಸಿಕ್ ಅನ್ನೋ ಕಾಡ್ತಾ ಇತ್ತು.
ಹ್ಮ್. ಹೌದೌದು. ಹ್ಮ್.
ಸೊ ಆದರೂ ಅವರು ಅದನ್ನು ಹೇಗೆ ಅದನ್ನು ಅದೇ ಹೇಳ್ತಾರಲ್ವ, ಅದನ್ನು ಅನುಭವಿಸಿದವರಿಗೆ ಗೊತ್ತು. ನಾವು ಅದೆಷ್ಟು ಹೇಳಿದ್ರೂ ಸಹ ನಮಗದು ಆ ಫೀಲ್ ಮಾಡೋಕ್ಕಾಗೋದಿಲ್ಲ ಅದು.
ಹ್ಮ್ ಹ್ಮ್.
ಸೊ ನಾವು ಅಷ್ಟು ಮಾಡಿದ್ರೂ ಅವರು ಸೋಲು ಒಪ್ಕೊಳ್ಳದೆ.
ಅಂದ್ರೆ ಫ್ಯಾಮಿಲಿ ಅನ್ನುವಂಥದ್ದು ಬಹಳ ಮುಖ್ಯ ನೋಡಿ. ಯಾಕೆ ಅಂತಂದ್ರೆ ಒಬ್ಬ ಅಂಗವಿಕಲರಿಗೆ ನಮ್ಮ ಪೇರೆಂಟ್ಸಿಂದ ನಿಮ್ಮ ಈ ಚಾನಲ್ ಮಾಧ್ಯಮದಿಂದ ಯಾರು ನೋಡ್ತಾ ಇದ್ದಾರೆ ಅವರಿಗೆಲ್ಲ ಏನು ಹೇಳಬೇಕು ಅಂತಂದರೆ, ನಾವು ಶಾಲೆಯಲ್ಲಿದ್ದಾಗೆಲ್ಲ ನೋಡ್ತಾ ಇದ್ವಿ. ಕೆಲವು ತಂದೆ ತಾಯಿಗಳು ಏನು ಕಾರಣನೋ ಗೊತ್ತಿಲ್ಲ, ರಜೆ ಬಂದರೂ ಕೂಡ ಅವರ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಮನೆಗೆ.
ಹ್ಮ್ ಹ್ಮ್.
ಶಾಲೆಯ ಮ್ಯಾನೇಜ್ಮೆಂಟ್ ಏನಿದ್ರು ಆಡಳಿತ ಮಂಡಳಿಯಿಂದ ಅವರಿಗೆ ನಮ್ಮ ಶಾಲೆಯ ಶಿಕ್ಷಕರು ಮತ್ತು ಶಿಕ್ಷಕೇತರ ಸಿಬ್ಬಂದಿ ವರ್ಗದವರು ಹೋಗಿ ಅವ್ರನ್ನ ಮನೆಗೆ ಬಿಟ್ಟು ಬರ್ತಾಯಿದ್ರು.
ಹ್ಮ್. ಹ್ಮ್ ಹ್ಮ್.
ಸೊ ಅದನ್ನೆಲ್ಲ ನೋಡಿದಾಗ ನಮ್ಮ ತಂದೆ ತಾಯಿಗಳು ನಮಗೆ ವಾರಕ್ಕೆ ತಿಂಗಳಿಗೆ ಬಂದು ನಮ್ಮನ್ನು ನೋಡ್ತಾ ಇದ್ದಿದ್ದು ನೋಡಿ ನಮ್ಮ ಶಾಲೆ ಆಡಳಿತ ಮಂಡಳಿಯವರು ನಮ್ಮ ತಂದೆ ತಾಯಿಗೆ ನಿಮ್ಮ ಆದರ್ಶ ತಂದೆ ತಾಯಿ ಅಂತ ಹೇಳಿ ಹೊಗಳ್ತಾ ಇದ್ರು.
ಹ್ಮ್. ಹ್ಮ್ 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 ಹ್ಮ್.
ಯಾಕೆ ಅಂತಂದರೆ ಈಗ ನಮ್ಮ ಮೇಲೆ ನಮ್ಮ ತಂದೆ ತಾಯಿಗೆ ಒಂದು ವಿಶ್ವಾಸ ಇತ್ತು.
ಹೌದು.
ಈಗ ಏನು ಪ್ರಪಂಚದಲ್ಲಿ ಒಂದು ಥರದ ಈ ವ್ಯಾಪಾರೀಕರಣ ಸೃಷ್ಟಿಯಾಗಿದೆ. ನೀವು ಎಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ನಿಮ್ಮ ಸಂಪನ್ಮೂಲಗಳನ್ನು ಎಲ್ಲಿ ಹೂಡ್ತೀರಾ ಅಂದರೆ ಅಲ್ಲಿ ಎಲ್ಲಿ ನಿಮಗೆ ಅಲ್ಲಿ ಪ್ರತಿಫಲ ಬರುತ್ತೆ ಹಂಗೆ. ಆದರೆ ನಮ್ಮ ತಂದೆ ತಾಯಿಗಳು ಅವರ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನಮಗೆ ಮಾಡಿದ್ರು. ಅಂದರೆ ಒಬ್ಬ ಈ ಮಕ್ಕಳಿಗೆ ಕಣ್ ಕಾಣಲ್ಲ, ಇವ್ರಿಗೆ ಓದಿಸಿ ನಮಗೆ ಇದರಿಂದ ಅನುಕೂಲ ಆಗುತ್ತೋ ಇಲ್ವೋ, ಅವರ ಕೈಯಿಂದ ಏನಿತ್ತೋ ನಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಅವರು ಅದನ್ನು ತಾರತಮ್ಯ ಇಲ್ಲದೆ ನಮ್ಮನ್ನು ನಾವು ಈತ ಅಂಗವಿಕಲ, ಈತ ಕಣ್ ಕಾಣಲ್ಲ, ಈತನ ಮೇಲೆ ದುಡ್ಡು ಖರ್ಚು ಮಾಡಿದ್ರೆ ನಮಗೆ ವಾಪಸ್ಸು ಇದು ಪ್ರತಿಫಲ ಇರುತ್ತೆ ಏನೋ, ಆ ಆ ಆ ಅನಿಶ್ಚಿತತೆ ಇದ್ರೂ ಕೂಡ ಅವರು ಅದನ್ನು
ಹ್ಮ್. ಹ್ಮ್. ಹ್ಮ್ ಹ್ಮ್.
ಯೂಶಲಿ ಈಗಿನ ಪೇರೆಂಟ್ಸ್ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಈಗ ನೋಡಿ, ಬೇರೆಯವರೆಲ್ಲ ಸುಮಾರು ಜನ ಒಂದು ಸ್ಫೂರ್ತಿಯಾಗಿ ಸಿಗ್ತಾರೆ ಅವರಿಗೆ.
ಹೇಳ್ಬೋದು.
ಯಾಕಂದರೆ ಟೆಕ್ನಾಲಜಿ ತುಂಬ ಇದೆ, ಮೊಬೈಲ್ ಫೋನ್ ಭಾಳ ಒಂದು ಬಳಕೆಯಲ್ಲಿದೆ, ಇನ್ಫಾರ್ಮೇಷನ್ ಬೇಗ ಸರ್ಕ್ಯುಲೇಟ್ ಆಗ್ಬಿಡುತ್ತೆ.
ಹೌದು. ಖಂಡಿತ.
ಈಗ ಆವಾಗ ಮೊಬೈಲ್ ಫೋನ್ ಅಲ್ಲ, ಕಂಪ್ಯೂಟರ್, ಒಂದು ರೇಡಿಯೋ. ಯಾಕಂದರೆ ನಿಮ್ಗೆ ಗೊತ್ತಿರುತ್ತೆ, ಹಳ್ಳಿಗಾಡುಗಳಲ್ಲಿ ಪವರು ಕೂಡ ಸರಿಯಾಗಿರ್ತಿರ್ಲಿಲ್ಲ. ಸೊ ಒಂದು 90ರ ಒಂದು ದಶಕ ಅದು.
ಹ್ಮ್.
ಸೊ ನಾವು ಬೆಳೆದಿದ್ದು. ಸೊ ಆವಾಗ ಒಂದು ಚಾಲೆಂಜಸ್ಗಳು ಏನಾಗುತ್ತೆ ಮುಂದೆ ಅನ್ನೋದೇ ನಮಗೆ ನೆನೆಸ್ಕೊಂಡ್ರೆ ನಮಗೇನೆ ಒಂಥರ ಅನಿಸುತ್ತೆ ಬಹುಶಃ.
ಹ್ಮ್.
ನಾವು ಎಲ್ಲರೂ ಕೇಳಿದ್ರೆ ನಿಮ್ಮ ಆದರ್ಶ ಯಾರು ಅಂತ ಹೇಳಿ ಬಹಳಷ್ಟು ದೊಡ್ಡ ದೊಡ್ಡ ಜನರ ಮಹಾಪುರುಷರನ್ನ ಹೆಸರು ಹೇಳ್ತೀವಿ.
ಹ್ಮ್.
ಆದರೆ ನನಗೆ ಬೆಳೀತಾ ಬೆಳೀತಾ ದೊಡ್ಡವನಾದ ಮೇಲೆ ಅರ್ಥ ಆಗಿದ್ದು ಏನು ಅಂತಂದರೆ, ನಮ್ಮ ತಂದೆ ತಾಯಿಗಳು ಅವರಿಗೆ ಒಂದು ಈ ನಿಮ್ಮ ಆಧುನಿಕ ಮಾನದಂಡದ ಪ್ರಕಾರ ಅವರು ಏನು ಯಾವುದೇ ಥರದ ಡಿಗ್ರಿ ಓದಿಲ್ಲ, ಆದರೂ ಕೂಡ ಮತ್ತು ಮಾನವೀಯತೆ, ಆ ಮೌಲ್ಯಗಳು ಅನ್ನೋವಂಥದ್ದು ಅವರಿಗೆ ಸ್ವಾಭಾವಿಕವಾಗಿಯೇ ಬಂದಿದೆ. ಆ ನಿಸ್ವಾರ್ಥತೆ, ಅವರೇ ನನಗೆ ಆದರ್ಶ. ಇದು ಸಣ್ಣ ಏನೋ ಇದ್ದಾಗ ಆಗ ನನಗೆ ಅಷ್ಟು ಅರ್ಥ ಆಗಲಿಲ್ಲ. ಆದರೂ ಕೂಡ ದೊಡ್ಡವನಾಗಿ ಬೆಳೀತಾ ಬೆಳೀತಾ ಯಾವುದೇ ಆಧುನಿಕ ಶೈಕ್ಷಣಿಕವಾಗಿ ಅವರು ಯಾವುದೇ ನೀವು ಏನು ಹೇಳ್ತೀರಿ, they are not educated from the modern standards, but
hmm hmm.
they have all those human values, ethics, that moral and also that selflessness. So ನನಗೆ ಅವರೇ ಆದರ್ಶ.
ಅಪ್ಪ ಅಮ್ಮ.
ಹಾಂ.